ಮಿಥುನ ರಾಶಿಯ ಫಲಾಫಲ ತಿಳಿಸ್ಕೊಡಿ.
ನೋಡಿ, ಮಿಥುನ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಹಾಗಾಗಿ ಬುಧನ ಸ್ಥಾನಮಾನ ಮತ್ತು ಗ್ರಹಸ್ಥಿತಿಗಳ ಆಧಾರದ ಮೇಲೆ ವಾಹನ ಚಲಾವಣೆ ಮಾಡ್ತಕ್ಕಂಥವ್ರು, ಉದಾಹರಣೆಗೆ ಆಟೋ ಓಡಿಸ್ತಕ್ಕಂಥವ್ರು, ಕ್ಯಾಬ್ ಓಡಿಸ್ತಕ್ಕಂಥವ್ರು, ಡ್ರೈವರ್ಗಳು, ಇವರೆಲ್ಲರೂ ಕೂಡ ವಿಶೇಷವಾಗಿ ಲಾಭ ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ತಕ್ಕಂತಹ ಅಥವಾ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ವಾರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂತಂದರೆ ವಾಹನಕ್ಕೆ ವಿಶೇಷವಾಗಿ ಅಂದರೆ ಚಲನೆಯ ಆಧಾರದ ಮೇಲೆ ಯಾರು ಸದಾಕಾಲ ಚಲಿಸ್ತಾ ಇರ್ತಾರೋ ಅಥವಾ ಚಲಿಸುವಂತಹ ಉದ್ಯೋಗದಿಂದಲೇ ಅವರ ಅಭಿವೃದ್ಧಿಯನ್ನು ಕಾಣ್ತಾರೋ ಅಥವಾ ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತಾರೋ ಅವರಿಗೆ ಉತ್ತಮದಾಯಕವಾಗಿರ್ತಕ್ಕಂತಹ ಜೀವನ ಈ ಮಿಥುನ ರಾಶಿಯವರಿಗೆ ಪ್ರಾಪ್ತವಾಗುತ್ತೆ. ಇಲ್ಲಿ ಲಕ್ಷ್ಮೀ ಮತ್ತು ನಾರಾಯಣ ಅಂದರೆ ಲಕ್ಷ್ಮಿ ಅಂದರೆ ಧನ ಸಂಪತ್ತು ಮಾಡುವಂತಹ ಉದ್ಯೋಗ ಕ್ಷೇತ್ರದಲ್ಲಿ ಅವರಿಗೆ ಧನ ಸಂಪತ್ತು ಬೇಕಾಗ್ತದೆ. ನಾರಾಯಣ ಅಂದರೆ ಯಾವುದೇ ಅಪಘಾತಗಳು ಆಗದೇ ಇರತಕ್ಕಂತಹ ರೀತಿಯಲ್ಲಿ ತಡೆಯುವಂತಹ ಶಕ್ತಿ. ನಕಾರೋ ನಾರಾಯಣ ಇತಿಹಿ ಅಂದರೆ ಯಾವ ಕೆಲಸಗಳು ಕೂಡ ಆಗಲ್ಲ, ತೊಂದರೆ ಆಯಿತು, ಯಂತ್ರದ ತೊಂದರೆ, ಈ ರೀತಿಯಾದಂತಹ ತೊಂದರೆಗಳು ಬಾರದೇ ಇರತಕ್ಕಂತಹ ರೀತಿಯಲ್ಲಿ ಲಕ್ಷ್ಮೀನಾರಾಯಣರ ಸ್ಮರಣೆಯನ್ನು ಮಾಡಿಕೊಂಡ್ರೆ ಮಿಥುನ ರಾಶಿಯವರ ಜೀವನ ಚೆನ್ನಾಗಿರುತ್ತೆ.
ಮಿಥುನ ರಾಶಿಯ ಫಲಾಫಲ ತಿಳಿಸ್ಕೊಡಿ.
ನೋಡಿ, ಮಿಥುನ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಹಾಗಾಗಿ ಬುಧನ ಸ್ಥಾನಮಾನ ಮತ್ತು ಗ್ರಹಸ್ಥಿತಿಗಳ ಆಧಾರದ ಮೇಲೆ ವಾಹನ ಚಲಾವಣೆ ಮಾಡ್ತಕ್ಕಂಥವ್ರು, ಉದಾಹರಣೆಗೆ ಆಟೋ ಓಡಿಸ್ತಕ್ಕಂಥವ್ರು, ಕ್ಯಾಬ್ ಓಡಿಸ್ತಕ್ಕಂಥವ್ರು, ಡ್ರೈವರ್ಗಳು, ಇವರೆಲ್ಲರೂ ಕೂಡ ವಿಶೇಷವಾಗಿ ಲಾಭ ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ತಕ್ಕಂತಹ ಅಥವಾ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ವಾರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂತಂದರೆ ವಾಹನಕ್ಕೆ ವಿಶೇಷವಾಗಿ ಅಂದರೆ ಚಲನೆಯ ಆಧಾರದ ಮೇಲೆ ಯಾರು ಸದಾಕಾಲ ಚಲಿಸ್ತಾ ಇರ್ತಾರೋ ಅಥವಾ ಚಲಿಸುವಂತಹ ಉದ್ಯೋಗದಿಂದಲೇ ಅವರ ಅಭಿವೃದ್ಧಿಯನ್ನು ಕಾಣ್ತಾರೋ ಅಥವಾ ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತಾರೋ ಅವರಿಗೆ ಉತ್ತಮದಾಯಕವಾಗಿರ್ತಕ್ಕಂತಹ ಜೀವನ ಈ ಮಿಥುನ ರಾಶಿಯವರಿಗೆ ಪ್ರಾಪ್ತವಾಗುತ್ತೆ. ಇಲ್ಲಿ ಲಕ್ಷ್ಮೀ ಮತ್ತು ನಾರಾಯಣ ಅಂದರೆ ಲಕ್ಷ್ಮಿ ಅಂದರೆ ಧನ ಸಂಪತ್ತು ಮಾಡುವಂತಹ ಉದ್ಯೋಗ ಕ್ಷೇತ್ರದಲ್ಲಿ ಅವರಿಗೆ ಧನ ಸಂಪತ್ತು ಬೇಕಾಗ್ತದೆ. ನಾರಾಯಣ ಅಂದರೆ ಯಾವುದೇ ಅಪಘಾತಗಳು ಆಗದೇ ಇರತಕ್ಕಂತಹ ರೀತಿಯಲ್ಲಿ ತಡೆಯುವಂತಹ ಶಕ್ತಿ. ನಕಾರೋ ನಾರಾಯಣ ಇತಿಹಿ ಅಂದರೆ ಯಾವ ಕೆಲಸಗಳು ಕೂಡ ಆಗಲ್ಲ, ತೊಂದರೆ ಆಯಿತು, ಯಂತ್ರದ ತೊಂದರೆ, ಈ ರೀತಿಯಾದಂತಹ ತೊಂದರೆಗಳು ಬಾರದೇ ಇರತಕ್ಕಂತಹ ರೀತಿಯಲ್ಲಿ ಲಕ್ಷ್ಮೀನಾರಾಯಣರ ಸ್ಮರಣೆಯನ್ನು ಮಾಡಿಕೊಂಡ್ರೆ ಮಿಥುನ ರಾಶಿಯವರ ಜೀವನ ಚೆನ್ನಾಗಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.